Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತಿನ ದಿನ ಏನು ನಮ್ಮ ಮೇಲಿ ಮೇಲೇರಿ ಗ್ರಾಮಕ್ಕೆ ಒಂದು ಜ್ಞಾಪಕ ಇರುವಂತ ಒಂದು ದಿನ ಎಲ್ಲಾ ಜನರಲ್ಲೂ ಸಹ. ಯಾಕಂದ್ರೆ ನಾನು ನಮ್ಮ ಆಲಂಗೂರು ಶ್ರೀರಾಮನ ಜೊತೆಯಲ್ಲಿ ಬಂದಿದ್ದೆ ಅವಾಗ, ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ, ಹದಿನೈದು ವರ್ಷಗಳ ಹಿಂದೆ ಬಂದಿದ್ದೆ. ಬಹುಶಃ ಮೇಲೇರಿ ಅಂದ್ರೆ ಅವ್ರಿಗೂ ತುಂಬಾ ಇಷ್ಟಾನೆ. ಯಾಕಂತಂದ್ರೆ ಮೇಲೇರಿ ಗ್ರಾಮ ಜನತಾ ಪಕ್ಷದ ಭದ್ರಕೋಟೆ. ಹೌದೌದು, ಈ ಕೆಲವ್ರು ಹೇಳ್ತಾ ಇದ್ರು ಇಲ್ಲಿ ಬಂದು ಎಷ್ಟು ಸುತ್ತಾಡಿದ್ರು ಕಾಂಗ್ರೆಸ್ ಗೋಟಾಕಲ್ಲ, ಇಲ್ಲಿ ಇವರೇ ಅಲ್ದರೆ ತಾಲಿಬಾನ್ ಅಲ್ದರೆ ಹೇಗೆ ಇದೆ ಅಂತ ಹೇಳ್ಬಿಟ್ಟು ನಾನು ನಾನು ಕೇಳಿಸ್ಕೊಂಡಿದ್ದೀನಿ ಮಾತನ್ನ. ಬಹುಶಃ ಆ ಒಂದು ದಿನ ಇವತ್ತಿನ ದಿನ ಒಳ್ಳೆ ದಿನ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಆಲಂಗೂರು ಶ್ರೀನಾಥ್ನವರಾದ್ಮೇಲೆ ನಮ್ಮ ಶಾಸಕರು. ಅವ್ರಿಗೆ ಬಹುಶಃ ನಾನು ಅವ್ರ ಮುಂದೆ ಹೇಳುವಂತದ್ದಲ್ಲ, ನಮ್ಮ ಏನಾದ್ರು ಸರ್ಕಾರ ಇದ್ದಿದ್ರೆ ಸರ್ಕಾರ ಇದ್ದಿದ್ರೆ ಬಹುಶಃ ಒಂದು ಅತಿ ಇಪ್ಪತ್ತು ವರ್ಷಗಳ ಒಂದು ಸುಸೂತ್ರವಾದ ಒಂದು ಒಂದು ಅಭಿವೃದ್ಧಿಯನ್ನ ಮಾಡುವಂತ ಒಂದು ಶಕ್ತಿ ಅವರಲ್ಲಿ ಇತ್ತು. ಬಹುಶಃ ಕಾರಣಾಂತರಗಳಿಂದ ನಮ್ಮ ಸರ್ಕಾರ ಇಲ್ಲ. ಸರ್ಕಾರ ಇಲ್ಲದಿದ್ರು ಸಹ ಬೆಳಿಗ್ಗೆಯಿಂದನೂ ತಾವು ನೋಡ್ತಾ ಇದ್ದೀರಿ ಮಾಧ್ಯಮ ಮಿತ್ರರೆಲ್ಲರೂ, ಬೆಳಿಗ್ಗೆಯಿಂದನೂ ಸುಮಾರು ಒಂದು ಏಳೆಂಟು ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ ಬಂದಿರತಕ್ಕಂಥದ್ದು. ಯಾವಾಗ ಹೇಳ್ತಿದ್ರು ಇನ್ನೂ ಹದಿಮೂರು ಕೋಟಿ ನಿನ್ನೆ ಅಪ್ರೂವಲ್ ಆಗಿದೆ ಅಂತ ಹೇಳ್ಬಿಟ್ಟು ರಸ್ತೆಗಳಿಗೆ. ಬಹುಶಃ ಇನ್ನು ನಾಳೆ ನೆಕ್ಸ್ಟ್ ಬೈರ್ಕೂರ್ ಹೋಬಳಿ, ದುಗ್ಸಂದ್ರ ಹೋಬಳಿ, ಸುಮಾರು ಎಲ್ಲ ಹೋಬಳಿಗಳು ಸಹ ಇನ್ನ ಮುಂದಿನ ಒಂದು ಪೂಜೆಗಳನ್ನು ಇಟ್ಕೋಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಚರ್ಚೆ ಮಾಡ್ಕೊ ಬಂದ್ವಿ. ದೇವ್ರು ಇನ್ನೂ ಅವ್ರಿಗೆ ಹೆಚ್ಚಿನ ಒಂದು ಅಧಿಕಾರ ಕೊಡ್ಲಿ, ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ನಮ್ಮ ಡಿ ಸಿ ಬ್ಯಾಂಕ್ ನಿರ್ದೇಶಕ ರಘುಪತಿ ರೆಡ್ಡಿ ಅವರು, ನಮ್ಮ ಜಗದೀಶ್ ಅವರು, ನಮ್ಮ ವೆಂಕಟರಾಮೇಗೌಡರು, ಅದೇ ರೀತಿ ನಮ್ಮ ಅಧ್ಯಕ್ಷಣೀಯರಾದಂತ ಶಶಿಕಲಮ್ಮನವರು, ನಮ್ಮ ಡಿ ಎಂ ಅವರು, ನಮ್ಮ ಲಕ್ಷ್ಮಣನವರು, ನಮ್ಮ ನಾಗರಾಜಣ್ಣವರು ಅಧ್ಯಕ್ಷರು, ಡೈರಿ ಅಧ್ಯಕ್ಷರು, ಮತ್ತೆ ನಮ್ಮ ಉತ್ನೂರು ವೆಂಕಟೇಶ್ ಅವರು, ಇನ್ನೂ ಅನೇಕ ನಮ್ಮ ಬೈರ್ಕೂರು ಪಂಚಾಯತಿ ಅಧ್ಯಕ್ಷರು ಅಶೋಕ್, ನಮ್ಮ ಶಂಕರಣ್ಣ, ನಮ್ಮ ಭೀಮಾಪುರ ಶೀನಣ್ಣ ಆಗಿರ್ಬೋದು, ಮತ್ತೆ ನಮ್ಮ ಅನುಮನಹಳ್ಳಿ ಶಂಕರಣ್ಣ, ಮತ್ತೆ ನಮ್ಮ ಮಾಜಿ ಟಿ ಪಿ ಎಸ್ ಕೃಷ್ಣಪ್ಪ, ನಮ್ಮ ಕಮ್ಮದಟ್ಟಿ ಅಧ್ಯಕ್ಷರು ಮುರಳಿ, ಇನ್ನು ಸುಮಾರು ಜನ ನಮ್ಮ ಬೊಮ್ಮರಳ್ಳಿ ಮಂಜು ಅವರು ಸಹ ಮೊನ್ನೆ ಒಂಥರ ನಮ್ಮ ಚುನಾವಣೆಯಲ್ಲಿ ಅವರ ಒಂದು ಸಾಧನೆ ಜಾಸ್ತಿ. ಏನು ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಇದು ನನಗೆ ಮೊಟ್ಟ ಮೊದಲ ಈ ಕುಬೇರ ಮೂಲೆ ಅಂತ ಹೇಳ್ತಾರಲ್ಲ, ಮೊಟ್ಟ ಮೊದಲ ಗುದ್ದಲಿ ಪೂಜೆ. ಇದು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನನ್ನ ಇದನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಬಹುಶಃ ಏನು ಈ ಕಡೆ ಈ ಭಾಗದ ಎಲ್ಲ ನಮ್ಮ ಅಧ್ಯಕ್ಷರುಗಳು, ಸುಮಾರು ಕಾರ್ಯದರ್ಶಿಗಳು ಕೆಲವ್ರನ್ನ ಬಿಟ್ರೆ ಎಲ್ಲರೂ ಏನ್ ನನ್ನ ಸಹಕಾರ ಕೊಟ್ಟು, ಮುಖ್ಯವಾಗಿ ನಮ್ಮ ಶಾಸಕರ ಒಂದು ಸಹಕಾರ ಅತ್ಯಮೂಲ್ಯವಾದದ್ದು. ನಮ್ಮ ರಘುಪತಿ ರೆಡ್ಡಿ ಆಗಿರ್ಬೋದು, ಈ ಭಾಗದ ನಾಯಕರೆಲ್ಲರೂ ಸಹ ನನಗೆ ಈ ಒಂದು ಜಯಚಂದ್ರ ಆಗ್ಬೇಕಾದ್ರೆ ಅವರ ಒಂದು ಆಶೀರ್ವಾದ ತುಂಬಾನೇ ಮುಖ್ಯ. ಅವರು ಅರ್ಧ ರಾತ್ರಿಯಲ್ಲಿ ಬಂದ್ರೆ, ಅರ್ಧ ರಾತ್ರಿಯಲ್ಲಿ ಬಂದ್ರೆ ಅವರ ಒಂದು ಕೆಲಸ ಕಷ್ಟಗಳಿಗೆ ಡೈರಿ ವಿಚಾರ ಆಗ್ಬೋದು, ಬೇರೆ ಯಾವುದೇ ಒಂದು ವಿಚಾರದಲ್ಲಿ ಆಗ್ಬೋದು, ಮಾಡುವಂತ ಕೆಲಸ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಪಾಪ ಈ ಕಾಂಗ್ರೆಸ್ನವರು ಮಾಡಿ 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 ನಾವೆಲ್ಲ ನೋಡ್ತಾ ಇದ್ದೀವಿ, ಗ್ಯಾರಂಟಿ ಗ್ಯಾರಂಟಿಗಳಿಂದ ಹೇಳ್ಬಿಟ್ಟು ಗ್ಯಾರಂಟಿಗಳಿಂದ ಗ್ಯಾರಂಟಿಗಳಿಂದ ಸರ್ವನಾಶ ಮಾಡಿಬಿಟ್ಟಿದ್ದಾರೆ ನಮ್ಮ ರಾಜ್ಯನ. ಹತ್ತು ಹದಿನೈದು ವರ್ಷಗಳ ಹಿಂದಕ್ಕೆ ಹೋಗ್ಬಿಟ್ಟಿದೆ. ಬರೀ ಗ್ಯಾರಂಟಿಗಳು ಮಾತ್ರ ಹೇಳ್ಕೊಂಡು ಅವ್ರು ಲೂಟಿ ಮಾಡ್ತಾ ಇದ್ದಾರೆ. ಬಹುಶಃ ಇದು ನಾನು ಹೇಳ್ತಾ ಇರೋದಲ್ಲ, ಸರ್ವೇ ಸಾಮಾನ್ಯವಾಗಿ ಪಬ್ಲಿಕ್ ಜನ ಹೇಳ್ತಾ ಇದ್ದಾರೆ ಇವತ್ತಿನ ದಿನ. ಅವ್ರ ಪಕ್ಷದವರು ಹೇಳ್ತಾ ಇದ್ದಾರೆ. ಸುಮಾರು ಜನ ಶಾಸಕರು ಇವತ್ತಿನ ದಿನ ನೋಡ್ರಿ, ಈಗ ನಾ ನೆಕ್ಸ್ಟ್ ಎಲೆಕ್ಷನ್ ಬರ್ಲಿ, ನೆಕ್ಸ್ಟ್ ಎಲೆಕ್ಷನ್ ಬಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಸೀಟ್ ಇಡೀ ರಾಜ್ಯಕ್ಕೆ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಹುಶಃ ತಾವೆಲ್ಲಾನು ಅರ್ಥಕೋಬೇಕಾಗ್ತದೆ. ಜನ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅವ್ರಿಗೆ ಪಾಠ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಪಾಠ ಕಲಿಸಿದ್ರೆ ಈ ಒಂದು ರಾಜ್ಯ ಉಳಿಲಿಕ್ಕೆ ಸಾಧ್ಯ. ಬಹುಶಃ ಏನಾದರೂ ಅಪ್ಪಿ ತಪ್ಪಿ ಅವ್ರ ಕೈಗೆ ಹೋಯ್ತು ಅಂತಂದ್ರೆ ದೇವ್ರ ಸತ್ಯವಾಗ್ಲೂ ಹೇಳ್ತೀನಿ, ಈ ರಾಜ್ಯ ಮುಗ್ದಂಗೆ. ತಾವೆಲ್ಲರೂ ಒಂದು ಒಂದು ಒಳ್ಳೆಯ ಒಂದು ನಿರ್ಧಾರ ತಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಬರ್ತವೆ. ಬಹುಶಃ ತಮ್ಮೆಲ್ಲರ ಒಂದು ಆಶೀರ್ವಾದ ಇದ್ದೇ ಇರ್ತದೆ. ಮತ್ತು ಕೆ ಎಂ ಎಫ್ ಇಂದ ನಾಲ್ಕೂವರೆ ಲಕ್ಷ ರೂಪಾಯಿ ಈ ಒಂದು ಡೈರಿಯ ಒಂದು ಕಟ್ಟಡಕ್ಕೆ ಕೊಡುವಂತ ನಿರ್ಧಾರ ಈಗಾಗಲೇ ಆಗಿದೆ, ಕೊಡ್ತಾರೆ. ಬಹುಶಃ ನಮ್ಮ ಶಾಸಕರು ಹೇಳ್ತಾರೆ, ಅವ್ರದ್ದೇನಾದ್ರು ಹೇಳಿದ್ದಾರೆ ಮೊದ್ಲೇ ಅವರು, ಇವಾಗಲ್ಲ, ಸುಮಾರು ಎರಡು ವರ್ಷ ಇಲ್ಲ ಒಂದೂವರೆ ವರ್ಷ ಹಿಂದೆನೆ ಹೇಳಿದ್ದಾರೆ. ಅವ್ರ ಕೈಲಾದಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ತಾರೆ. ಅಲ್ಲ ಅಲ್ಲ ಅಷ್ಟು ಒಂದು ಡೈರಿ ಅಲ್ಲ, ಸುಮಾರು ಇದಾವಲ್ಲ ಡೈರಿಗಳು, ಅವ್ರದ್ದೇನಿದು ಶಕ್ತಿ ಮೀರಿ ಕೊಡುವಂತ ಕೆಲಸ ಮಾಡ್ತಾರೆ. ಬಹುಶಃ ಒಳ್ಳೆ ದಿನಗಳು ಬರ್ತವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.